ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದೇ ರೀತಿ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜಸ್ ಕೊಡದೆ ಯಾವ ರೀತಿ ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು ಅಂತ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಯಾವ ರೀತಿ ಅಂತ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಈಗ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಬಡವರೆಲ್ಲ ತುಂಬ ಗೋಲ್ಡ್ ತೊಗೊಳೋದಕ್ಕಾಗೋದೇ ಇಲ್ಲ, ಅಷ್ಟು ಜಾಸ್ತಿ ಆಗ್ತಾ ಇದೆ. ರೇಟು ಜಾಸ್ತಿ ಆಗ್ತಿದೆ, ಬಟ್ ಕೊಳ್ಳೋರು ಕೂಡ ಹಾಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇರೋದ್ರಲ್ಲಿ ನಾವು ಸ್ವಲ್ಪ ನಮ್ಮ ಒಂದು ಸೇವಿಂಗ್ಸ್ ಅಂತ ಏನಿರುತ್ತಲ್ವ, ಅದನ್ನು ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ನಮ್ಗೆ ಎಂದೂ ಲಾಸ್ ಆಗೋದಿಲ್ಲ. ಏಕೆಂದರೆ ನಾನು ನೋಡ್ತಾ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೆ ಇರುತ್ತೆ ಅಲ್ವ ಯಾವಾಗ್ಲೂ. ಹಾಗಾಗಿ ಈಗ ಕೂಡ ಅಷ್ಟೇ ತುಂಬಾ ಜಾಸ್ತಿನೇ ಆಗಿದೆ. ಬಂಗಾರ ಒಂದು ಗ್ರಾಮು ಹತ್ತು ಸಾವಿರ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು, ಬಟ್ ಅದು ನಂಬೋದು ಕಷ್ಟ ಆಗ್ತಾ ಇತ್ತು, ಅಷ್ಟೊಂದು ಆಗೋದಿಲ್ಲ ಅಂತ ಎಲ್ಲ ಅನ್ಕೊತಾ ಇದ್ವಿ. ಬಟ್ ಈಗ ಹತ್ತು ಸಾವಿರ ಕ್ರಾಸ್ ಆಗಿದೆ. ಪ್ಯೂರ್ ಚಿನ್ನ ಏನು ಬರುತ್ತಲ್ವ ಅದು ಹತ್ತು ಸಾವಿರದ ಮೇಲೆ ಹೋಗಿದೆ. ನಾವು ಏನು ಟ್ವೆಂಟಿ ಟೂ ಕ್ಯಾರೆಕ್ಟರು ಚಿನ್ನ ಏನಿದೆ ಅದು ಹತ್ತು ಸಾವಿರದ ಮೇಲೆ ಹೋಗಿದೆ. ನಾವು ಒಡವೆಗೆ ನೈನ್ ಒನ್ ಸಿಕ್ಸ್ ಏನು ತೊಗೊತೀವಲ್ವ, ಅದು ಬಂದು ಒಂಬತ್ತು ಸಾವಿರ ಚಿಲ್ಲರೆ ಬಂದಿದೆ. ನಾವೇನು ಒಡವೆ ಚಿನ್ನ ತೊಗೊತೀವಲ್ವ ಅದು ಬಂದು ನಮಗೆ ನೈನ್ ಒನ್ ಸಿಕ್ಸ್ ಅಂತ ಏನು ಹೇಳ್ತೀವಿ ಅದು ಬಂದು ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಮುನ್ನೂರು ಚಿಲ್ಲರೆ ಬಂದಿದೆ ನೈನ್ ಒನ್ ಸಿಕ್ಸು. ಹಾಗಾಗಿ ಇಷ್ಟೊಂದು ಕಾ ತುಂಬಾ ಪ್ರೈಸ್ ಜಾಸ್ತಿ ಆಗ್ತಾಯಿದೆ ಗೋಲ್ಡು. ಗೋಲ್ಡ್ ಮೇಲೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಯಾವತ್ತೂ ಲಾಸ್ ಅಂತೂ ಆಗೋದಿಲ್ಲ. ಹಾಗೆ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತ ಕೆಲವೊಂದು ಟಿಪ್ಸ್ನ ನಾನು ನಿಮಗೆ ಕೊಡ್ತೀನಿ. ನಾವು ಒಂದು ಈಗ ಒಂದು ಗೃಹಿಣಿ ಆಗಲಿ ಅಥವಾ ಒಂದು ಚಿಕ್ಕ ಪುಟ್ಟ ಕೆಲ್ಸಕ್ಕೆ ಹೋಗ್ತಾ ಇರಲಿ, ಹೆಣ್ಮಕ್ಳು ಅದರಲ್ಲೂ ಗೋಲ್ಡ್ ಮೇಲೆ ಚಿಕ್ಕ ಪುಟ್ಟ ಇನ್ವೆಸ್ಟ್ ಮಾಡ್ಕೋಬೇಕು. ಏಕೆಂದರೆ ಅದು ನಮ್ಗೆ ಎಂದೂ ಲಾಸ್ ಆಗೋದಿಲ್ಲ. ನಮಗೆ ಕಷ್ಟದ ಟೈಮಲ್ಲಿ ಗೋಲ್ಡ್ ಇತ್ತು ಅಂದರೆ ನಮಗೆ ಕೈ ಹಿಡಿಯುತ್ತೆ. ಹಾಗಾಗಿ ಚಿಕ್ಕ ಪುಟ್ಟ ನಮ್ಮ ಸೇವಿಂಗ್ಸ್ ಏನಿರುತ್ತೆ ಅದನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ನನಗೆ ತುಂಬ ಇಷ್ಟ. ಅದರಲ್ಲೂ ಪ್ರತಿ ವರ್ಷ ಒಂದೊಂದು ಗೋಲ್ಡ್ ಮೇಲೆ ಏನಾದರೂ ಗೋಲ್ಡ್ ಸೇವಿಂಗ್ಸ್ ಮಾಡಬೇಕು ಅನ್ನೋದು ನನ್ನ ಒಂದು ಗುರಿ ಅಥವಾ ನನ್ನ ಒಂದು ಇದು ಅಂತಲೇ ಹೇಳ್ತೀನಿ. ಬೇಕೆಂದರೆ ಬೇರೆ ಏನರ ಮೇಲೂ ಇನ್ವೆಸ್ಟ್ ಎಲ್ಲ ಮಾಡೋದಕ್ಕೆ ದೊಡ್ಡ ದೊಡ್ಡದೆಲ್ಲ ಆಗೋದಿಲ್ಲ. ಹಾಗಾಗಿ ಚಿಕ್ಕ ಪುಟ್ಟ ಗೋಲ್ಡ್ ಮೇಲೆ, ಅದರಲ್ಲೂ nine one six pure gold ಆ ಥರ ಸ್ವಲ್ಪ ಕಾಯಿನ್ ಈ ಥರದ್ದು ಏನಾದರೂ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. ಅದನ್ನು ನಾವು ಇನ್ವೆಸ್ಟ್ ಅಂತಲೇ ಕರಿಬೋದು. ಯಾಕೆಂದರೆ ಅದು ರಿಟರ್ನ್ ಮಾಡಿರೋ ನಮಗೆ ಅದ್ರದ್ದು ಅಮೌಂಟ್ ಬರುತ್ತೆ. ಹಾಗಾಗಿ ಹಾಗೆ ನಾವೀಗ ಒಂದು ಒಡವೆ ಮಾಡಿಸ್ಬೇಕು ಅಂದರೆ ಅಂಗಡಿಗೆ ಹೋದರೆ ನಮಗೆ ಅದ್ರ ಮೇಲೆ ಮೇಕಿಂಗ್ ಚಾರ್ಜ್ ಅಂತೆ, ಮತ್ತು ಅದ್ರದ್ದು ವೇಸ್ಟೇಜ್ ಅಂತೆ ಅಂತ ಹೇಳ್ಬಿಟ್ಟು ತುಂಬಾ ಜಾಸ್ತಿ ಅಮೌಂಟು ಎಕ್ಸ್ಟ್ರಸ್ ಆಗುತ್ತೆ. ಇವಾಗ ನಾವು ಹತ್ತು ಸಾವಿರ ಒಂದು ಗ್ರಾಮ್ ಇದೆ ಅಂತ ಹೋದರೆ ನಾವು ಒಂದು ಗ್ರಾಮ್ ಒಡವೆ ಮಾಡಿಸ್ಬೇಕು ಅಂದರೆ ನಮ್ಗೆ ಹತ್ತು ಸಾವಿರ ಅಲ್ಲ, ಹತ್ತು ಸಾವಿರದ ಮೇಲೆ ಅಮೌಂಟ್ ಆಗುತ್ತೆ. ನೀವು ನೋಡಿ ನೋಡ್ತಾ ಇರ್ಬೋದು, ಹತ್ತು ಗ್ರಾಮ್ ಒಡವೆ ಮಾಡಿಸ್ತೀವಿ ಅದು ಅಂದರೆ ಅದಕ್ಕೆ ಒಂದು ಗ್ರಾಮ್ ಅಷ್ಟು ನಮಗೆ ವೇಸ್ಟೇಜ್ ಆಗ್ತಾವ್ರವ್ರು. ಇವಾಗ ಒಂಬತ್ತು ಸಾವಿರ ಇತ್ತು ಅಂದ್ಕೊಳ್ಳಿ ನೈನ್ ಒನ್ ಸಿಕ್ಸು, ಮತ್ತು ಒಂದು ಗ್ರಾಮ್ ಹನ್ನೊಂದು ಗ್ರಾಮ್ದವರು ಅಮೌಂಟ್ ಹಾಕ್ತಾರೆ. ಮತ್ತು ಅದಕ್ಕೆ ಮೇಕಿಂಗ್ ಚಾರ್ಜಸ್ ಅಂದರೆ ಕೂಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಎಕ್ಸ್ಟ್ರಾ ಹಾಕ್ತಾರೆ. ಮತ್ತು ಜಿ ಎಸ್ ಟಿ ಬಿಲ್ ಬೇಕು ಅಂದರೆ ಅದಕ್ಕೆ extra G S T three percent ಇರುತ್ತೆ. ಈ ರೀತಿ ಎಲ್ಲ ನಮಗೆ ಎಕ್ಸ್ಟ್ರಾ ಅಮೌಂಟ್ ಬೀಳುತ್ತೆ ಒಡವೆ ಎಲ್ಲ ಮಾಡಿಸ್ತೀವಿ ಅಂದರೆ. ನೀವು ಒಂದು ಕಾಯಿನ್ ತೊಗೊತೀರಿ ಅಂದರೂ ಅದಕ್ಕೂ ಕೂಡ ಅವರು ವೇಸ್ಟೇಜ್ ಹಾಕ್ತಾರೆ, ಇಷ್ಟು ಪರ್ಸೆಂಟ್ ಒನ್ ಪರ್ಸೆಂಟ್ ಆದರೂ ವೇಸ್ಟೇಜ್ ಇರುತ್ತೆ.
ಅದಕ್ಕೆ ಮೇಕಿಂಗ್ ಇರೋದಿಲ್ಲ, ಬಟ್ ಜಿ ಎಸ್ ಟಿ ಕೂಡ ಇರುತ್ತೆ. ಈ ರೀತಿ ನಾವು ಒಂದು ಒಡವೆ ಮಾಡಿಸ್ತೀವಿ ಅಂದರೆ ನಮಗೆ ವೇಸ್ಟೇಜು ಕೂಲಿ ಅಂತಲೇ ನಮಗೆ ಎಷ್ಟೊಂದು ಅಮೌಂಟು ಬೀಳುತ್ತೆ ಗೊತ್ತಾ? ಮೇಕಿಂಗ್ ಚಾರ್ಜಸ್ಸು ವೇಸ್ಟೇಜು ಅಂತಲೇ ತುಂಬಾ ಜಾಸ್ತಿ ಆಗ್ತಾರೆ. ಅದರಲ್ಲೂ ಚಿಕ್ಕ ಪುಟ್ಟ ಅಂಗಡಿಗೆ ಹೋದ್ವಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಕೆಲವೊಂದು ಟೈಮ್ ನಾವು ಒನ್ ಗ್ರಾಮ್ ಗೋಲ್ಡ್ ತೊಗೊತೀವಿ ಅಂತ ಹೋಗ್ತೀವಿ, ಬಟ್ ನಾವು ಒಂದು ಗ್ರಾಮ್ ಗೋಲ್ಡ್ಗೆ ಏನು ಅಮೌಂಟ್ ಇರುತ್ತೆ ಅದಕ್ಕಿಂತ ಜಾಸ್ತಿ ಆಗಿರುತ್ತೆ. ಅದು ಎಕ್ಸ್ಟ್ರಾ ಏನಾಯಿತೋ ಅದೆಲ್ಲನೂ ಮೇಕಿಂಗು ವೇಸ್ಟೇಜ್ ಅಂತ ಬೀಳುತ್ತೆ ನಮಗೆ. ಬಟ್ ನಾವು ಅದು ಯಾವುದು ಮೇಕಿಂಗು ವೇಸ್ಟೇಜ್ ಜಾಸ್ತಿ ಅಮೌಂಟು ವೇಸ್ಟ್ ಮಾಡದೆ ನಾವು ಒಂದು ರೀತಿ ಗೋಲ್ಡ್ನ ಪರ್ಚೇಸ್ ಮಾಡೋದು. ಅದು ಯಾವ ರೀತಿ ಅಂದರೆ ಫಸ್ಟೇ ಇನ್ವೆಸ್ಟ್ ಮಾಡೋದು. ನಾನು ನೋಡಿರೋ ಪ್ರಕಾರ ನಾವು ಜಾಸ್ತಿ ಅದೇ ರೀತಿಯೇ ಪರ್ಚೇಸ್ ಮಾಡೋದು. ಲಲಿತಾ ಜ್ಯುವೆಲರಿ ಮಾರ್ಟ್ ಅಂತ ಇದೆಯಲ್ವ, ಲಲಿತಾ ಗೋಲ್ಡ್ ಜ್ಯುವೆಲರಿ, ನೀವು ಅಡ್ವರ್ಟೈಸಲ್ಲೆಲ್ಲ ನೋಡ್ಬೋದು, ಅವರು ಅಡ್ವರ್ಟೈಸ್ ಎಲ್ಲ ಕೊಡ್ತಾ ಇರ್ತಾರೆ. ಆ ಒಂದು ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಇನ್ನೂ ತುಂಬ ಕೆಲವೊಂದು ಶಾಪಲ್ಲಿದೆ, ಬಟ್ ನಾವು ಎಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನ್ನ ಒಂದು ಅನಿಸಿಕೆ, ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇರೋದಷ್ಟೇ. ಆ ಲಲಿತಾ ಜ್ಯುವೆಲರಿ ಮಾರ್ಟ್ ಏನಿರುತ್ತೆ ಅಲ್ವಾ, ಅಲ್ಲಿ ನಾವು ಇನ್ವೆಸ್ಟ್ ಮಾಡೋದು. ಇವತ್ತಿನ ಗೋಲ್ಡ್ ರೇಟ್ ಏನಿರುತ್ತಲ್ವ ಆ ರೇಟ್ಗೆ ನಾವು ಗೋಲ್ಡ್ ಅಮೌಂಟ್ ಅಷ್ಟೇ ಕಟ್ಟೋದು. ನೆಕ್ಸ್ಟು ಲೆವೆನ್ ಮಂತ್ ಆದಮೇಲೆ ನಾವು ಯಾವುದೇ ಒಂದು ಒಡವೆ ಪರ್ಚೇಸ್ ಮಾಡಿರೋ ಅದಕ್ಕೆ ಝೀರೋ ಪರ್ಸೆಂಟ್ ಮೇಕಿಂಗು ವೇಸ್ಟೇಜ್ ಅಂತೂ ಅವ್ರು ತೊಗೊಳ್ಳೋದೇ ಇಲ್ಲ ಯಾವ ಒಡವೆಗೂ. ಸಾರಿ, ಮೇಕಿಂಗ್ ತೊಗೊಳ್ಳೋದಿಲ್ಲ, ವೇಸ್ಟೇಜ್ ತೊಗೊತಾರೆ. ವೇಸ್ಟೇಜು ಝೀರೋ ಪರ್ಸೆಂಟ್ ಇರುತ್ತೆ ಲೆವೆನ್ ಮಂತ್ಸ್ ಆದಮೇಲೆ. ಲಲಿತಾ ಜ್ಯುವೆಲರಿ ಇದೆಯಲ್ಲ, ಅದರಲ್ಲಿ ನಮಗೆ ಯಾವ ರೀತಿ ಅಂದರೆ ನಾವೊಂದು ಬಾಂಡ್ ಅಂತ ಮಾಡಿಸೋದು, ಅಮೌಂಟ್ ಕಟ್ಬಿಟ್ಟು ಬಾಂಡ್ ಮಾಡಿಸೋದು, ಅಥವಾ ನಿಮ್ಮ ಹತ್ರ ಓಲ್ಡ್ ಒಡವೆ ಇತ್ತು ಅಂದರೆ ಅದನ್ನು ಕೂಡ ಕೊಟ್ಬಿಟ್ಟು ಅವರು ಯಾ ಅದಕ್ಕೆ ಏನು ಅಮೌಂಟ್ ಬರುತ್ತೆ ಅದನ್ನು ಕೊಡ್ತಾರೆ. ಅದಕ್ಕೆ ಬಾಂಡ್ ಅಂತ ಮಾಡಿಸಿಟ್ರೆ ನಾವು ಆಫ್ಟರ್ ಲೆವೆನ್ ಮಂತ್ ಅಂದರೆ ಹನ್ನೊಂದು ತಿಂಗಳು ನಂತರ ನಾವು ಒಡವೆನ ಹನ್ನೊಂದು ತಿಂಗಳು ನಂತರ ನಾವು ಒಡವೆನ ತೊಗೊಂಡ್ರೆ ನಾವು ಯಾವುದೇ ರೀತಿ ಒಡವೆ ತೊಗೊಂಡ್ಲಿ ಅದಕ್ಕೆ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇರುತ್ತೆ. ಈಗ ಅವರು ಅಡ್ವರ್ಟೈಸಲ್ಲೆಲ್ಲ ತೋರಿಸ್ತಾರೆ, ನೀವು ನೋಡಿ ನೋಡಿರ್ಬೋದು. ಕೆಲವೊಂದು ಒಡವೆ ಎಲ್ಲ ತೊಗೊಂಡ್ರೆ ನಿಮಗೆ ಅವರು ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಈ ಥರ ಎಲ್ಲ ವೇಸ್ಟೇಜ್ ಆಗ್ತಾಯಿದ್ದಾರೆ, ತುಂಬ ಕಡಿಮೆಗೆ ವೇಸ್ಟೇಜ್ ಕೊಡ್ತಾ ಇದ್ದಾರೆ ಅಲ್ಲಿ. ಬಟ್ಟು ನಾವು ಹನ್ನೊಂದು ಹನ್ನೊಂದು ತಿಂಗಳಲ್ಲಿ ಅಮೌಂಟನ್ನ ಇಟ್ಟರೆ ಅಥವಾ ಓಲ್ಡ್ ಏನು ಗೋಲ್ಡು ಇರುತ್ತಲ್ಲ ಅದನ್ನು ಅಲ್ಲಿ ಬಾಂಡ್ ಮಾಡಿಬಿಡ್ತಾರೆ. ಅವ್ರು ತೊಗೊಂಡು ಅದನ್ನು ಅದು ಯಾವ ಪ್ಯೂರಿಟಿ ಇರುತ್ತೆ ಅದನ್ನು ಚೆಕ್ ಮಾಡಿಬಿಟ್ಟು ನಮ್ಮ ಒಂದು ಓಲ್ಡ್ ಗೋಲ್ಡ್ಗೆ ಅವತ್ತಿನ ರೇಟ್ಗೆ ಎಷ್ಟಾಗುತ್ತೆ ಅಮೌಂಟ್ ಅಷ್ಟು ಕೊಡ್ತಾರೆ. ಆ ಅಮೌಂಟನ್ನ ನಾವಲ್ಲಿ ಬಾಂಡ್ ರೀತಿ ಇಟ್ಟರೆ ಹನ್ನೊಂದು ತಿಂಗಳು ನಂತರ ನಾವು ಯಾವುದೇ ರೀತಿ ಒಂದು ಒಡವೆ ತೊಗೊಂಡ್ಲಿ ನಮಗೆ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್, ಯಾವುದೇ ರೀತಿ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ. ನೀವು ಒಂದು five percent six percent wastage ಇತ್ತು ಅಂದರೆ ಅಷ್ಟು ತಿಂಗಳು ಆದಮೇಲೆ ನೀವು ಒಡವೆ ತೊಗೊಂಡ್ರೆ ಅದಕ್ಕೂ ಕೂಡ ಅಷ್ಟೇ ಝೀರೋ ಪರ್ಸೆಂಟ್ ಇರುತ್ತೆ. ಆ ರೀತಿ ತಗೋಬೋದು, ನಮಗೆ ತುಂಬಾ ಅಮೌಂಟ್ ಸೇವ್ ಆಗುತ್ತೆ. ಏಕೆಂದರೆ ನಾವು ಇವಾಗ ಇವಾಗ ತೊಗೊತೀವಿ ಅಂದರೆ ಮೇಕಿಂಗು ಮತ್ತು ವೇಸ್ಟೇಜ್ ಎಷ್ಟು ಬೀಳುತ್ತೆ ಗೊತ್ತಾ? ತುಂಬ ಜಾಸ್ತಿ ಒಡವೆ ಮಾಡಿಸ್ತೀವಿ. ಈಗ ಒಂದು ಮಾಂಗಲ್ಯ ಸರ ಮಾಡಿಸ್ತೀವಿ ಅಂದರೆ ನಾವು ಅದಕ್ಕೆ ತುಂಬಾ ಈಗ ಹತ್ತು ಮೂವತ್ತು ಗ್ರಾಮ್ ಮಾಂಗಲ್ಯ ಚೈನ್ ಮಾಡಿಸ್ತೀವಿ ಅಂದರೆ ಮೂರು ಗ್ರಾಮಷ್ಟು ವೇಸ್ಟೇಜ್ ಹಾಕ್ತಾರೆ, ಮತ್ತು ಅದಕ್ಕೆ ಮೇಕಿಂಗು ಅಂತ ಎಕ್ಸ್ಟ್ರಾ ಚಾರ್ಜಸ್ ಹಾಕ್ತಾರೆ. ನಾವಲ್ಲೊಂದು Five months six months bond ಮಾಡಿಬಿಟ್ಟು ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಮಗೆ ಅದೆಲ್ಲನೂ ಅಮೌಂಟು ಸೇವ್ ಆಗುತ್ತೆ. ಹಾಗಾಗಿ ಈ ಥರ ನಾವು ಎಲ್ಲಿ ನಮಗೆ ಒಂದು ಅನುಕೂಲ ಇರುತ್ತೆ ಅಲ್ಲಿ ತೊಗೊಳೋದ್ರಿಂದ ನಮಗೆ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಮಗೂ ಕೂಡ ಸೇವಿಂಗ್ಸ್ ಕೂಡ ಆಗುತ್ತಲ್ವ. ಹಾಗಾಗಿ ನಾವು ಕೂಡ ರೀಸೆಂಟಾಗಿ ಅಲ್ಲಿ ನಾವು ತುಂಬ ಇನ್ ಯಾವಾಗಲೂ ಅಲ್ಲೇ ತೊಗೊಳೋದು ನಾವು ಜಾಸ್ತಿ. ಹಾಗಾಗಿ ನಾನು ಕೆಲವೊಬ್ರಿಗೆ ಇದೊಂದು ಇನ್ಫಾರ್ಮೇಷನ್ನು ಯಾರಿಗಾದ್ರೂ ಹತ್ರ ಇರೋರು ಹೋಗಿ ಮಾಡಿಸ್ಕೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ಬ್ಯಾಂಗ್ಳೂರಲ್ಲಿ ತುಂಬ ಬ್ರಾಂಚಸ್ ಇದ್ದಾವೆ ಲಲಿತಾ ಜುವೆಲ್ಸ್ದು. ನಿಮಗೆ ನಿಯರ್ ಬೈ ಇತ್ತು ಅಂದರೆ ಹೋಗಿ ತೊಗೊಳ್ಳಿ. ಒಂದೇ ಸರಿ ಕ್ಯಾಶ್ ಕೊಟ್ಟು ತೊಗೊಳ್ತೀವಿ ಅಂದರೂ ಕೂಡ ಅಲ್ಲಿ ವರ್ತ್ ಅನಿಸುತ್ತೆ, ಇಲ್ಲ ಹಿಂಗೆ ಇನ್ವೆಸ್ಟ್ ಮಾಡಿಬಿಟ್ಟು ತೊಗೊತೀವಿ ಅಂದರೂ ಕೂಡ ವರ್ತ್ ಅನಿಸುತ್ತೆ. ಮತ್ತು ಚೀಟಿ ಮಂತ್ಲಿ ಮಂತ್ಲಿ ಚೀಟಿ ಹಾಕ್ಬಿಟ್ಟು ಕೂಡ ತೊಗೋಬೋದು. ಅಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅಂದರೆ ಆ ರೀತಿ ಆಪ್ಷನ್ ಸಿಗುತ್ತೆ ಅಲ್ಲಿ. ಇನ್ನು ಬೇರೆ ಥರ ಕೆಲವೊಂದು ಅಂಗಡಿಲೆಲ್ಲ ಇರುತ್ತೆ, ಬಟ್ ನಾನು ಬೇರೆ ಅಂಗಡಿಗಳಿಗೆಲ್ಲ ಜಾಸ್ತಿ ಹೋಗಿಲ್ಲ. ಇಲ್ಲಿ ಹೋಗೋದ್ರಿಂದ ಈ ಅಂಗಡಿ ಬಗ್ಗೆ ನನಗೆ ಗೊತ್ತು. ಹಾಗಾಗಿ ಯಾರಿಗಾದ್ರೂ ಕೆಲವೊಬ್ರಿಗೆಲ್ಲ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಮಾಹಿತಿನ ಕೊಡ್ತಾ ಇದ್ದೀನಿ. ನೀವು ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಎಲ್ಲ ವೇಸ್ಟೇಜ್ಗೆ ಮಾಂಗಲ್ಯ ಸರ ಸಿಗ್ತಾ ಇದ್ದಾವೆ ಈಗ, ನೀವು ತೊಗೋಬೋದು. ಮಾಮೂಲಿ ಮಕ್ಳಿಗೆ ಅಥವಾ ದೊಡ್ಡೋರಿಗೆಲ್ಲ ಜೆಂಟ್ಸ್ಗೆಲ್ಲ ಚೈನ್ ಬೇಕು ಅಂದರೂ ಕೂಡ ಅಷ್ಟೇ ಫೈವ್ ಪರ್ಸೆಂಟ್ ಸಿಕ್ಸ್ ಪರ್ಸೆಂಟ್ ವೇಸ್ಟೇಜ್ಗೆಲ್ಲನೂ ಚೈನ್ ಸಿಗ್ತಾ ಇದ್ದಾವೆ. ಬಟ್ ಹೊರಗಡೆ ನಾವು ಮಾಡಾಕ್ತೀವಿ ಮಾಡಿಸ್ತೀವಿ ಅಂದರೆ ಅಲ್ಲಿ ನಮಗೆ ನೈನ್ ಟೆನ್ ಪರ್ಸೆಂಟೇ ವೇಸ್ಟೇಜ್ ಹಾಕ್ತಾರೆ, ಅದಕ್ಕಿಂತ ಕಮ್ಮಿ ಹಾಕೋದಿಲ್ಲ. ಮತ್ತು ಮೇಕಿಂಗು ಹಾಕ್ತಾರೆ, ಬಟ್ ಅಲ್ಲಿ ಯಾವುದೇ ರೀತಿ ಒಡವೆಗೂ ಮೇಕಿಂಗ್ ಹಾಕೋದಿಲ್ಲ. ಮತ್ತು ಪ್ಯೂರು ಕ್ವಾಲಿಟಿ ಚಿನ್ನ ಕೊಡ್ತಾರೆ. H U D H I U D hallmark ಅಂತ ಏನು ಬರುತ್ತಲ್ವ ಅದೆಲ್ಲ ಫುಲ್ ಇರುತ್ತೆ. ನಮಗಲ್ಲಿ ಅವರು ಹಾಲ್ಮಾರ್ಕ್ ಹತ್ರ ಒಂದು ಸಿಂಬಲ್ ಹಾಕ್ಬಿಟ್ಟು ಒಂದು ನಂಬರ್ ಹಾಕಿರ್ತಾರೆ. ಆ ನಂಬರ್ನ ನಾವು ಫೋಟೋ ತೆಗೆದ್ಬಿಟ್ಟು ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿರೆ, ಝೂಮ್ ಹಾಕಿರೆ ನಮಗೆ ಅದ್ರದ್ದು ನೀಟಾಗಿ ಅಲ್ಲಿ ನಂಬರ್ಸ್ ಕಾಣುತ್ತೆ. ಆ ನಂಬರ್ಸ್ನ ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ಹೊಡೆದ್ರೆ ನಮಗೆ ಅದ್ರದ್ದು ಮ್ಯಾನುಫ್ಯಾಕ್ಚರ್ ಎಂದಾಗಿದೆ ನಮಗದು ಒಡವೆ ಅಂತ ಫುಲ್ ಡೀಟೇಲ್ ಇನ್ಫಾರ್ಮೇಷನ್ ಬರುತ್ತೆ. ಎಷ್ಟು ಗ್ರಾಮ್ ಇದೆ, ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ, ಏನು ಅಂತ ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಆ ಥರ ಎಲ್ಲ ನಮಗೆ ಪ್ಯೂರ್ ಗೋಲ್ಡ್ ಸಿಗುತ್ತೆ. ಮತ್ತು ಹೊರ್ಗಡೆ ಒಂದೊಂದು ಕಡೆ ಏನಾಗುತ್ತೆ ಅಂದರೆ ಹಾಲ್ಮಾರ್ಕ್ ಚಿಹ್ನೆ ಹಾಕಿರ್ತಾರೆ, ಬಟ್ ಮೋಸ ಮಾಡಿರ್ತಾರೆ. ಅದನ್ನು ಕೂಡ ನಾನು ನೋಡಿದ್ದೀನಿ. ಹಾಲ್ಮಾರ್ಕ್ ಚಿಹ್ನೆ ಹಾಕಿದ್ದಾರೆ, ನೈನ್ ಒನ್ ಸಿಕ್ಸ್ ಅಂತ ಬರೆದಿದ್ದಾರೆ, ಬಟ್ ಅದು ಪ್ಯೂರಿಟಿ ಬಂದು ನೈನ್ ಒನ್ ಸಿಕ್ಸ್ ಇಲ್ಲ, ಅದು ಬರೀ ಏಯ್ಟಿ ನೈನ್ ಪರ್ಸೆಂಟ್ ಇತ್ತು. ಯಾಕೆಂದರೆ ಅದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಆ ಥರ ಕೂಡ ಮೋಸ ಆಗುತ್ತೆ ಕೆಲವೊಂದು ಕಡೆ. ಬಟ್ ಜಿ ಎಸ್ ಟಿ ಬಿಲ್ಲೆಲ್ಲ ತೊಗೊಂಡ್ರೆ ನಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ತೊಗೊಳೋದು ತೊಗೊತೀವಿ, ಇನ್ವೆಸ್ಟ್ ಮಾಡ್ತೀವಿ. ಆದಷ್ಟು ನಾವು ನನ್ನ ಒಂದು ಅನಿಸಿಕೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಚಿಕ್ಕ ಪುಟ್ಟ ಒಡವೆ ಮಾಡಿಸ್ತೀವಿ ಅಂದರೆ ನಾವು ಈ ಸಣ್ಣ ಪುಟ್ಟ ಕೆ ಡಿ ಎಮ್ ಇವೆಲ್ಲ ಹೊರ್ಗಡೆ ತೊಗೊಳೋದು ಓಕೆ. ನಾವು ಜಾಸ್ತಿ ಒಡವೆ ತೊಗೊತೀವಿ ಅನ್ನೋದಾದರೆ ಆದಷ್ಟು ದೊಡ್ಡ ಅಂಗಡೀಲಿ ಹೋಗಿ ನಾವು ಜಿ ಎಸ್ ಟಿ ಬಿಲ್ ತೊಗೊಂಡು ಒಡವೆ ತೊಗೊಂಡ್ರೇ ಬೆಟರು. ಯಾಕೆಂದರೆ ಈಗಂತೂ ತುಂಬಾ ಫ್ರಾಡು, ತುಂಬ ಮೋಸ ಮಾಡ್ತಾರೆ. ಹಾಗಾಗಿ ಆದಷ್ಟು ಒಂದು ಈ ಥರ ಎಲ್ಲ ಒಂದು ಚೆನ್ನಾಗಿ ಇರೋ ಅಂಥ ಒಂದು ದೊಡ್ಡ ಅಂಗಡೀಲಿ ತೊಗೊಂಡ್ರೆ ನಮಗೆ ಒಳ್ಳೆ ಚಿನ್ನ ಸಿಗುತ್ತೆ ಅಂತಲೇ ಹೇಳ್ಬೋದು. ಆಗಿನ ಕಾಲದಾಗೆಲ್ಲ ಈಗ ಕೆಲವೊಂದು ಟೈಮ್ ನಾವು ಕೂಡ ನಂಬಿಕೆ ಇದೆ ಅಂತೇಳ್ಬಿಟ್ಟು ಹಿಂದೆ ಎಲ್ಲ ಮಾಡಿಸ್ತಾ ಇರ್ತಾರಲ್ವ, ಅದೇ ಅಂಗಡಿಗೆ ಹೋಗ್ತೀವಿ. ಬಟ್ ಮೋಸ ಮಾಡಿರ್ತಾರೆ, ಬಟ್ ಗೊತ್ತಾಗೋದಿಲ್ಲ. ಆಗೆಲ್ಲ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈಗ ಫುಲ್ ಎಲ್ಲ ಚೆಕಿಂಗ್ ಮಾಡಿಸ್ಬೋದು, ನಮಗೆ ಗೊತ್ತಾಗ್ಬಿಡುತ್ತೆ. ನಿಮಗೆ ನೀವು ಎಲ್ಲಾದರೂ ಒಡವೆ ಮಾಡಿಸಿರೋ ನಿಮಗೆ ಡೌಟ್ಸ್ ಇತ್ತು ಅಂದರೆ ಈಗ ಮಿಷಿನಲ್ಲೆಲ್ಲ ಹಾಕ್ಬಿಟ್ಟು ಚೆಕ್ ಮಾಡ್ತಾರೆ, ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇದೆಯಾ ಇಲ್ವಾ ಅಂತ ಎಲ್ಲ. ಅಲ್ಲಿ ಆ ವ್ಯವಸ್ಥೆ ಕೂಡ ಇದೆ. ಅಲ್ಲಿ ತೊಗೊಂಡೋಗು ನೀವು ಚೆಕ್ ಕೂಡ ಮಾಡಿಸ್ಕೊಂಡು ನೀವು ಅದನ್ನು ಹಳೆ ಒಡವೆನ ಇಟ್ಬಿಟ್ಟು ಹೊಸ ಒಡವೆ ಎಲ್ಲ ತೊಗೋಬೋದು. ಆ ಒಡವೆ ಅಂಗಡೀಲಿ ಯಾವ ರೀತಿ ಅಂದರೆ ಕೆಲವೊಂದು ಒಡವೆಗೆ ಒಂದೊಂದು ಥರ ವೇಸ್ಟೇಜ್ನ ಹಾಕ್ತಾರೆ. ನೀವು ಅಡ್ವರ್ಟೈಸಲ್ಲೆಲ್ಲ ತೋರಿಸ್ತಾರೆ, ನೋಡಿರ್ಬೋದು. ಈಗಂತೂ ಕೆಲವೊಂದು ಮಾಂಗಲ್ಯ ಚೈನ್ಗೆಲ್ಲ one gram
One percent, two percent, three percent ಈ ರೀತಿ ಎಲ್ಲ ವೇಸ್ಟೇಜು ಕೊಡ್ತಾ ಇದ್ದಾರೆ.
ಅಂಜಲಿ ಕಟಿಂಗ್ ಆ ಥರ ಚೈನ್ಗೆಲ್ಲ ಅವರು ಸಿಕ್ಸ್ ಪರ್ಸೆಂಟ್ ಅಷ್ಟೇ ವೇಸ್ಟೇಜು, ಅದ್ರ ಮೇಲೆ ತೊಗೊಳ್ಳೋದಿಲ್ಲ. ಯಾಕೆಂದರೆ ಯೂಸ್ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವೊಬ್ಬರು ಅಮೌಂಟ್ ತೊಗೊಂಡೋಗಿ ತೊಗೊಬರೋರೆ, ನೈನ್ ಒನ್ ಸಿಕ್ಸ್ ತೊಗೊತೀವಿ ಅಂದರೆ ರೆಡಿ ಕೂಡ ಸಿಗುತ್ತಲ್ಲಿ, ನೀವು ಬೇಕು ಅಂದರೆ ಅಲ್ಲಿ ಏನೋ ಆರ್ಡರ್ ಕೂಡ ಮಾಡ್ಬೋದು. ಹಾಗಾಗಿ ತುಂಬ ಕಮ್ಮಿ, ಸಿಕ್ಸ್ ಪರ್ಸೆಂಟ್ ಅಂದರೆ ನಮಗೆ ಫೋರ್ ಪರ್ಸೆಂಟ್ ಉಳಿಯುತ್ತಲ್ವ ಹೊರಗಡೆಗಿನ್ನ. ಮತ್ತು ಮೇಕಿಂಗ್ ಚಾರ್ಜಸ್ ತೊಗೊಳ್ಳಲ್ಲ ಅಲ್ಲಿ. ಮತ್ತು ಜಿ ಎಸ್ ಟಿ ಕಟ್ಟಬೇಕು. ಜಿ ಎಸ್ ಟಿ ಆಲ್ಮೋಸ್ಟ್ ನಮಗೆ ಬಿಲ್ ಬೇಕು ಅಂದರೆ ಎಲ್ಲ ಕಡೆ ಕಟ್ಟಲೇಬೇಕು. ಬಟ್ ಅಲ್ಲಿ ಅಲ್ಲಿ ಕಂಪಲ್ಸರಿ ಜಿ ಎಸ್ ಟಿ ಇರುತ್ತೆ. ಜಿ ಎಸ್ ಟಿ ಬಂದು ಟ್ಯಾಕ್ಸ್, ಅದು ಅದು ಗೋರ್ಮೆಂಟ್ಗೆ ಕಟ್ಟೋ ಅಂಥದ್ದು. ಹಾಗಾಗಿ ನಮಗೆ ಎಷ್ಟೋ ಸೇವಿಂಗ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಲಲಿತಾ ಜ್ಯುವೆಲರಿ ಒಂದು ಬೆಸ್ಟ್ ಅಂತಲೇ ಹೇಳ್ತೀನಿ, ನನ್ನ ಒಂದು ಅನಿಸಿಕೆ. ಏಕೆಂದರೆ ನಾವು ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಕೆಲವೊಂದು ಟೈಮಲ್ಲೆಲ್ಲ, ಹಾಗಾಗಿ ಕೆಲವೊಬ್ರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಮಗೆ ಯಾವುದೇ ರೀತಿ ಮೇಕಿಂಗು ವೇಸ್ಟೇಜ್ ಇಲ್ಲದೆ ಒಡವೆ ತೊಗೊಂಡ್ರೆ ನಮಗೂ ಕೂಡ ಅಮೌಂಟ್ ಸೇವ್ ಆಗುತ್ತಲ್ವ, ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಾವಲ್ಲ ಓಲ್ಡ್ ಗೋಲ್ಡ್ನ ತೊ ಕೊಟ್ಟರೆ ಯಾವ ರೀತಿ ಅವರು ತೊಗೊತಾರೆ, ಯಾವ ರೀತಿ ಅಮೌಂಟ್ ಕೊಡ್ತಾರೆ ಅಂತ ನಾನು ತೋರಿಸ್ತೀನಿ ನಿಮಗೆ. ರೀಸೆಂಟಾಗಿ ನಾವು ನಮ್ಮ ಒಂದು ಮಾಂಗಲ್ಯ ಚೈನ್ ಕಟ್ಟಾಗಿತ್ತು, ಅದನ್ನು ಇಟ್ಬಿಟ್ಟು ಬಂದಿದ್ದೀವಿ. ಹಾಗಾಗಿ ಅದರದ್ದೊಂದು ವೀಡಿಯೋ ಇದೆ, ಅದನ್ನು ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ ಹೆಲ್ಪ್ಫುಲ್ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ರೀಸೆಂಟಾಗಿ ನಮ್ಮ ಅತ್ತೆ ಅವ್ರದ್ದು ಮಾಂಗಲ್ಯ ಚೈನು ಕಟ್ಟಾಗಿತ್ತು. ಅವರು ಮಾಡಿಸಿದಾಗ ಮೂವತ್ತೈದು ಗ್ರಾಮ್ಗೆ ಚೈನ್ ಮಾಡಿಸಿದ್ರಂತೆ. ಬಟ್ ಈಗ ಅದು ಎಷ್ಟು ಕಡಿಮೆ ಆಗಿದೆ ನಾನು ನಿಮಗೆ ತೋರಿಸ್ತೀನಿ. ಅದು ಹಾಗೆ ನೋಡಿ, ಅಲ್ಲಿ ಸ್ಕ್ರೀನ್ ಮೇಲೆ ನಮಗೆ ಅದು ಪ್ಯೂರಿಟಿ ಏನು ಪ್ಯೂರಿಟಿ ಇದೆ ಅದು ಬರ್ತಾ ಇದೆ. ಅಲ್ಲಿ ನೋಡಿ, ಅದು ಮಷಿನ್ನು ಅದ್ರ ಒಳಗಡೆ ಹಾಕಿದಾಗ ನಮಗೆ ಅದು ಏನು ಪ್ಯೂರಿಟಿ ಇದೆ ಅಂತ ತೋರಿಸ್ತೈತೆ. ನೋಡಿ, ಮೂವತ್ತೈದು ಗ್ರಾಮ್ಗೆ ಮಾಡಿಸಿರೋದು ಈಗ ಮೂವತ್ತೆರಡು ಗ್ರಾಮು ಐನೂರ ಅದೆಷ್ಟೋ ಮಿಲಿ ತೋರಿಸ್ತಾ ಇದೆ. ಬಟ್ ಇನ್ನೂ ಅದರಲ್ಲಿ ದಾರ ಇದೆ, ಮಧ್ಯದಲ್ಲಿ ಕ್ಯಾಪ್ ಹಾಕಿದ್ದಾರೆ, ಅದೆಲ್ಲ ಇದೆ. ಅದೆಲ್ಲ ಲೆಸ್ಸಾಗಿ ನಮಗೆ ಅದು ಮೂವತ್ತೆರಡು ಗ್ರಾಮ್ ಬಂತಷ್ಟೇ. ಹಾಗೆ ನಂದು ಒಂದು ಓಲ್ಡ್ ಉಂಗುರ ಇತ್ತು, ಅದು ಮಧ್ಯ ಅರಳೋಗಿತ್ತು, ಅದು ಅರಳು ಹಾಕ್ಸೋದಕ್ಕಾಗಲಿಲ್ಲ. ಹಾಗಾಗಿ ಅದನ್ನು ಕೂಡ ಹಾಕಿ ಬೇರೆ ತೊಗೊಳ್ಳೋಣ ಅಂತ ಅದನ್ನು ಕೂಡ ಹಾಕಿದ್ದೀನಿ. ಈಗ ಈ ಒಂದು ಓಲ್ಡು ಮಾಂಗಲ್ಯ ಚೈನು ಮತ್ತು ಉಂಗುರ ಎರಡು ಸೇರಿ ನಮಗೆ ಮೂವತ್ತಾರು ಗ್ರಾಮು ಒಂಬೈನೂರ ಎಪ್ಪತ್ತಾರು ಮಿಲಿ ಬರ್ತಾ ಇದೆ. ನನ್ನ ಬಂದು ನಾಲ್ಕೂವರೆ ಗ್ರಾಮ್ ಇತ್ತು, ಅವ್ರದ್ದು ಬಂದು ಮೂವತ್ತೈದು ಗ್ರಾಮ್ ಇತ್ತು. ಬಟ್ ಅದು ಎಲ್ಲ ಒಂದು ಮೂರು ಗ್ರಾಮಷ್ಟು ಸೌದಿದೆ. ಎಂಟು ವರ್ಷಕ್ಕೆ ಮೂವತ್ತೈದು ಗ್ರಾಮ್ ಮಾಂಗಲ್ಯ ಸರ ಬಂದು ನಮಗೆ ಒಂದು ಮೂರು ಗ್ರಾಮಷ್ಟು ಅದು ಸರ ಸೌದು ವೇಸ್ಟ್ ಆಗಿದೆ. ಈಗ ನೋಡಿ, ಅದು ಉಂಗುರ ಮತ್ತು ಅದರಲ್ಲಿ ಏನು ಡಸ್ಟ್ ಎಲ್ಲ ಇರುತ್ತಲ್ವ, ಡಸ್ಟು ಮತ್ತು ನಾನು ಅದು ದಾರ ಎಲ್ಲ ಕಟ್ಟಿ ಕೊಟ್ಟಿದ್ದೆ. ಅವ್ರದ್ದು ಕಟ್ಟಾಗಿತ್ತಲ್ಲ, ಆಗ ಸ್ವಲ್ಪ ಹಾಕ್ಕೊಂಡ್ಲಿ ಅಂತ ದಾರ ಎಲ್ಲ ಕಟ್ಟಿ ಕೊಟ್ಟಿದ್ದೆ. ಅದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಅವರು ಸುಲ್ ಫುಲ್ ಅದನ್ನು ಸಾಲ್ಡ್ರು ಮಾಡ್ತಾರೆ. ಆ ಸಾಲ್ಡ್ರು ಮಾಡಿದಾಗ ನೋಡಿ, ಇದು ನಾವು ಹಳೆ ಕಬ್ಬಣ ತುಕ್ಕು ಹಿಡ್ದಿರೋ ಕಬ್ಬಣ ಬರುತ್ತೆ ನೋಡಿ, ಆ ಥರ ಕಾಣುತ್ತೆ ನಮ್ಮ ಒಡವೆ. ಈ ಥರ ಮಾಡಿಬಿಟ್ಟು ಅವರು ಅದನ್ನೆಲ್ಲ ಹೊಡೆದು ಅದರಲ್ಲಿರೋ ಧೂಳೆಲ್ಲ ತೆಗೆದು ಫೈನಲಿ ಚೆಕ್ ಮಾಡಿದಾಗ ನೋಡಿ ನಮಗೆ ನಾಲ್ನೂರು ಮಿಲಿಯಷ್ಟು ಕಮ್ಮಿ ಆಯಿತು. ಆಗ ಬಂದು ಮೂವತ್ತಾರು ಗ್ರಾಮು ಮೂವತ್ತಾರು ಗ್ರಾಮ್ ಒಂಬೈನೂರ ಮಿಲಿ ಎಷ್ಟೋ ಬಂತು. ಬಟ್ಟು ಈಗ ಬಂದು ಮೂವತ್ತಾರು ಗ್ರಾಮ್ ಐನೂರು ಮಿಲಿ ಬರ್ತಾ ಇದೆ. ಈಗ ನೋಡ್ತಾ ಇರ್ಬೋದು, ಮೂವತ್ತಾರು ಗ್ರಾಮ್ ಐನೂರ ತೊಂಬತ್ತಾರು ಮಿಲಿ ಬರ್ತಾ ಇದೆ. ಎರಡು ಸೇರಿಬಿಟ್ಟು ಅಷ್ಟು ಬಂತು. ನಾವು ಅದನ್ನು ರೌಂಡ್ ಅಪ್ ಮಾಡಿಬಿಟ್ಟು ಸ್ವಲ್ಪ ಅಮೌಂಟ್ ಎಲ್ಲ ಅದಕ್ಕೆ ಏನು ಅದು ನೈನ್ ಒನ್ ಸಿಕ್ಸ್ ಪ್ಯೂರಿಟಿ, ಎರಡು ಒಡವೆ ಕೂಡ ಅಷ್ಟೇ ನೈನ್ ಒನ್ ಸಿಕ್ಸ್ ಪ್ಯೂರಿಟಿ ಇತ್ತು. ಅವಾಗಾಗಿ ಅವತ್ತಿನ ರೇಟ್ ಏನಿತ್ತು ಆ ರೇಟ್ಗೆ ನಮಗೊಂದು ಬಿಲ್ ಕೊಡ್ತಾರೆ. ನೆಕ್ಸ್ಟ್ ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟ್ ಹಾಕ್ಬಿಟ್ಟು ಫ ನಲ್ವತ್ತು ಗ್ರಾಮ್ಗೆ ನಾವು ಒಂದು ಬಾಂಡ್ನ ಮಾಡಿಸಿದ್ದೀವಿ. ಟೋಟಲ್ ತೊಗೊಂಡಾಗ ನಾವು ನಲ್ವತ್ತು ಗ್ರಾಮಷ್ಟು ಒಡವೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಟೋಟಲ್ ನಲ್ವತ್ತು ಗ್ರಾಮ್ಗೆ ನಾವೊಂದು ಬಾಂಡ್ನ ಮಾಡಿಸಿದ್ದೀವಿ ಅಲ್ಲಿ. ಈಗ ಲೆವೆನ್ ಮಂತ್ಸ್ ಆದಮೇಲೆ ನಾವು ಅದು ಒಡವೆನ ತೊಗೋಬೋದು. ಮಾಂಗಲ್ಯ ಸರನೇ ತೊಗೊತೀವಿ ಅಂದರೆ ಕಡಿಮೆ ವೇಸ್ಟೇಜ್ ಇತ್ತು ಅಂದರೆ ನಾವಿನ್ನೂ ಬೇಗನೆ ತೊಗೋಬೋದು. ಓಕೆ, ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಬಾಂಡ್ ಎಲ್ಲ ಬ್ಯಾಂಗ್ಳೂರಲ್ಲಿ ಇದ್ದರೆ ಇದೆ, ನಾನು ತೊಗೊಂಡು ಬಂದಿಲ್ಲ. ತೊಗೊಬಂದಿರೋದು ಬಾಂಡು ಫೋಟೋಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಬಟ್ ಅಲ್ಲಿ ಯಾವುದೇ ರೀತಿ ಮೋಸ ಇಲ್ಲದೆ ನಾವು ಆಲ್ರೆಡಿ ಇಟ್ಟು ತೊಗೊಂಡಿರೋದ್ರಿಂದ ಮತ್ತೆ ಒಂದ್ಸರಿ ಇನ್ವೆಸ್ಟ್ ಮಾಡಿದ್ದೀವಿ. ನಿಮಗೂ ಯಾರಿಗಾದ್ರೂ ಈ ಥರ ಸೇವಿಂಗ್ಸ್ ಮಾಡಿ ವೇಸ್ಟೇಜು ಮೇಕಿಂಗ್ ಎಲ್ಲ ಜಾಸ್ತಿ ಆಗುತ್ತೆ ಒಡವೆ ಮಾಡಿಸೋವಾಗ, ಹಾಗಾಗಿ ಬೇಡ ಅಂತ ಅನ್ಸಿದ್ರೆ ನೀವು ಅಲ್ಲಿ ತೊಗೋಬೋದು. ಹಾಗೆ ನಿಮಗೆ ಈ ಹರಳು ಮುತ್ತು ಈ ಥರದ್ದೆಲ್ಲ ಬರುತ್ತಲ್ಲ, ಈ ಥರದ್ದು ಒಡವೆ ತೊಗೋಬೇಕು ಅಂದರೂ ಕೂಡ ಅಷ್ಟೇ ಅಲ್ಲಿ ಅದಕ್ಕೇನು ರೇಟ್ ಇರುತ್ತೆ ಅದು ಆ ರೇಟ್ ಮಾತ್ರ ಹಾಕಿ ಕೊಡ್ತಾರೆ. ಆ ಥರದ್ದು ಒಡವೆ ಕೂಡ ಅಲ್ಲಿ ತೊಗೋಬೋದು ನೀವು. ಇಲ್ಲ ಈ ಥರ ವೇಸ್ಟೇಜು ಮೇಕಿಂಗ್ ಕಮ್ಮಿ ಇದ್ದಾಗ ಟೆಂಪಲ್ ಜ್ಯುವೆಲ್ಸ್ ಎಲ್ಲ ತೊಗೊಂಡ್ರೆ ಅದಕ್ಕೂ ಕೂಡ ಅಷ್ಟೇ ಝೀರೋ ಪರ್ಸೆಂಟ್ ವೇಸ್ಟೇಜಲ್ಲಿ ತೊಗೋಬೋದು, ಇನ್ವೆಸ್ಟ್ ಮಾಡಿ ಬಾಂಡ್ ಮಾಡಿಸಿ ತೊಗೊಂಡ್ರೆ. ಹಾಗಾಗಿ ಇದೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. Thank you for watching. Thank you all.